ಲಿಂಗಾಯತ ಗಣತಿಗೆ ಮತ್ತೆ ಧರ್ಮ ಸಂಕಟ ಶುರುವಾಗಿದೆ. ಧರ್ಮ ಏನ್ ಬರೆಸಬೇಕು ಎಂಬುದು ಜನರಿಚ್ಛೆ, ಜಾತಿ ಮಾತ್ರ ವೀರಶೈವ ಲಿಂಗಾಯತ ಬರೆಸಿ. ಶ್ರೀಗಳು ಭಕ್ತರ ಸಮಾವೇಶದಲ್ಲಿ ನಿರ್ಧಾರ ಆಗಿದೆ. ಎಲ್ಲ ಜಾತಿಗಳಿಗೂ ಧರ್ಮ ಹಿಂದೂ ಎಂದೇ ಬರೆಸಿ ಅಂತ ಬಿಜೆಪಿಯ ನಿರ್ಣಯ, ಜಾತಿ ಜನರಿಗೆ ಬಿಟ್ಟಿದ್ದು ಅನ್ನುವಂಥ ವಿಚಾರವನ್ನು ಕೂಡ ಹೇಳಲಾಗಿದೆ. ನೋಡಿ, ಇದೇ ಮೊದಲ ಬಾರಿಗೆ ಗುರು ವಿರಕ್ತರನ್ನ ಒಂದೇ ವೇದಿಕೆಯಲ್ಲಿ ಸಮಾನವಾಗಿ ಕೂರಿಸುವಲ್ಲಿ ಯಶಸ್ವಿಯಾದ ವೀರಶೈವ ಲಿಂಗಾಯತ ಏಕತಾ ಸಮಾವೇಶ ಜಾತಿ ಕಲಂನಲ್ಲಿ ವೀರಶೈವ ಲಿಂಗಾಯತ ಅಂತ ಬರೆಸುವಂತೆ ಮಾತ್ರ ಸಂದೇಶ ನೀಡಿತು. ಧರ್ಮದ ಬಗ್ಗೆ ಯಾವುದೇ ಸ್ಪಷ್ಟ ನಿರ್ಧಾರಕ್ಕೆ ಬರದೆ ಅವರವರ ವಿವೇಚನೆಗೆ ಬಿಟ್ಟಿದ್ದು ಅಂತ ಫೈನಲಿ ಒಂದು ಡಿಸಿಷನ್ ತೆಗೆದುಕೊಂಡಿದ್ದಾರೆ. ನಾವು ಬೇರೆ ಬೇರೆ ಅಲ್ಲ ಅಂತ ವೀರಶೈವ ಲಿಂಗಾಯತ ಎರಡೂ ಬೇರೆ ಬೇರೆ ಅಲ್ಲ, ಬಸವಣ್ಣ ಹಾಗೂ ರೇಣುಕಾಚಾರ್ಯರು ಹೇಳಿರುವ ನುಡಿಗಳು ಒಂದೇ ಆಗಿವೆ. ವೀರಶೈವ ಲಿಂಗಾಯತ ಎನ್ನುವುದು ಸಮಾನಾರ್ಥಕ ಪದಗಳು, ಬೇರೆ ಬೇರೆ ಅಲ್ಲ. ಎಲ್ಲರೂ ಒಗ್ಗಟ್ಟಾಗಿರಬೇಕು, ಒಗ್ಗಟ್ಟಾಗಿದ್ರೆ ಶಕ್ತಿ ಜಾಸ್ತಿ ಎಂಬುದನ್ನು ಸಮಾವೇಶದಲ್ಲಿ ಮಾತನಾಡಿದ ಎಲ್ಲರೂ ಒತ್ತಿ ಹೇಳಿದ್ದಾರೆ. ಜೊತೆಗೆ ರಾಜ್ಯ ಸರ್ಕಾರ ನಡೆಸೋದಕ್ಕೆ ಉದ್ದೇಶಿಸಿರುವ ಜಾತಿ ಗಣತಿಯ ಜಾತಿ ಕಲಂನಲ್ಲಿ ವೀರಶೈವ ಲಿಂಗಾಯತ ಅಂತಾನೆ ಬರೆಸಬೇಕು ಅಂತ ಕೂಡ ಒಂದು ನಿರ್ಧಾರಕ್ಕೆ ಬಂದಿದ್ದಾರೆ. ಸೊ ಅಲ್ಲಿಗೆ ಈ ಬಗ್ಗೆ ಚರ್ಚೆಗಳು ಏನಾಗಿತ್ತು, ಆ ಚರ್ಚೆಗಳ ಬಗ್ಗೆ ಮಾತುಕತೆಯನ್ನು ಮಾಡಿದ್ದಾರೆ.